ಧಾರವಾಡ ಜಿಲ್ಲೆಯ ಕಲಘಟಗಿ ಪೊಲೀಸ್ ಠಾಣೆಯ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಬರೋಬ್ಬರಿ 32 ಲಕ್ಷ ರೂಪಾಯಿ ಮೌಲ್ಯದ ಅಕ್ರಮ ಸರಾಯಿ ಜಪ್ತಿ ಮಾಡಿ ನಾಲ್ವರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಗೋವಾದಿಂದ ವಿಸ್ಕಿ, ವೋಡ್ಕಾ ತಂದು ಬ್ರ್ಯಾಂಡೆಡ್ ಕಂಪನಿಯ ಬಾಟಲ್ಗಳಿಗೆ ಹಾಕಿ ಮಾರಾಟ ಮಾಡುತ್ತಿದ್ದ ಆರೋಪಿಗಳು ಹುಬ್ಬಳ್ಳಿಯ ವಿನಾಯಕ ಜಿತ್ರಿ, ವಿನಾಯಕ ಸಿದ್ಲಿಂಗ, ಈಶ್ವರ್ ಪವಾರ್, ರೋಹಿತ್ ಅರಸಿದ್ದಿ ಈ ಬಂಧಿತ ಆರೋಪಿಗಳಾಗಿದ್ದಾರೆ. ಹುಬ್ಬಳ್ಳಿಯ ಕಾರವಾರ ರಸ್ತೆಯ ಮಿಶ್ರಿಕೋಟೆ ಕ್ರಾಸ್ ಬಳಿ ಗೋದಾಮಿನಲ್ಲಿ ಅಕ್ರಮವಾಗಿ ಈ ಸರಾಯಿ ಸಿದ್ಧವಾಗುತ್ತಿತ್ತು. ಮಾಹಿತಿ ಆಧಾರದ ಮೇಲೆ SP Gopal Backward, ASP Narayan Baramani, CPI Shrishail Kaujalagi ನೇತೃತ್ವದಲ್ಲಿ ತಂಡ ಕಾರ್ಯಾಚರಣೆ ಮಾಡಿದೆ. ಗೋವಾ ಮದ್ಯವನ್ನು ಬಾಟ್ಲಿಂಗ್, ಕಲರಿಂಗ್ ಮಾಡಿ ಇಂಪೀರಿಯಲ್ ಬ್ಲೂ ಹೆಸರಿನಲ್ಲಿ ಬ್ರ್ಯಾಂಡ್ ತಯಾರಿಸುತ್ತಿದ್ದರು. 224 ಬಾಕ್ಸ್ ಸರಾಯಿ, ಬೈಕ್, ಮೊಬೈಲ್ ಜಪ್ತಿ ಮಾಡಿದ ಪೊಲೀಸರು ಆರೋಪಿಗಳನ್ನು ವಶಕ್ಕೆ ಪಡಿಸಿಕೊಂಡು ವಿಚಾರಣೆ ಮಾಡುತ್ತಿದ್ದಾರೆ. ಇಂಥ ಅಕ್ರಮವಾದಂಥ ಬ್ರ್ಯಾಂಡೆಡ್ಗಳನ್ನು ಮಾಡ್ತಾ ಕಲರಿಂಗ್ ಮಾಡೋದು, ಸ್ಟಿಕ್ಕಿಂಗ್ ಮಾಡ್ತಕ್ಕಂಥ ಜಾಲ ಬಹಳ ದಿನಗಳಿಂದ ಹುಬ್ಬಳ್ಳಿ ಸುತ್ತಮುತ್ತ ಬೀಡುಬಿಟ್ಟಿದೆ. ಈ ಒಂದು ಹುಬ್ಬಳ್ಳಿಯ ಕಾರ್ಯಾಚರಣೆಯಿಂದಾಗಿ ಸಾಕಷ್ಟು ಅಬಕಾರಿ ಇಲಾಖೆಯಲ್ಲಿ ಮಿಂಚಿನ ಸಂಚಲನ ಉಂಟಾಗಿದೆ.
ಸೆಕೆಂಡ್ ಇಲ್ಲ, ಸೆಕೆಂಡ್.
ಏನ್ರಿ? ತಗೊಂಡ್ರಿ, ತಗೊಂಡ್ರಿ. ಕಳ್ಸ್ರಿ, ಕಳ್ಸ್ರಿ, ಕಳ್ಸ್, ಕಳ್ಸ್.
ಇದ್ರೊಳಗೆ ಹಾಕಿ ಡೈರೆಕ್ಟ್ ಆಗಿ ಬಾಟಲ್ ಅಂತ.
ಫಸ್ಟ್ can ತಗೊಂಡಪ್ಪ.
ಅದು ಹೊಲಸು ತೆಗಿಬೇಕಾದ್ರೆ ಒಂದು 2 ನಿಮಿಷ ಅದನ್ನು ಪ್ಲಾಸ್ಟಿಕ್ ಹೊಲಿಸಿದ್ರೆ ಡ್ರೈ ಇದು ಪ್ಲಾಸ್ಟಿಕ್.
ಸಿದ್ದು.
ಬ್ಲ್ಯಾಕ್ ಪ್ಲಾಸ್ಟಿಕ್
ತಡ್ಪತ್ರಿ ತಗೊಂಬರ್ರಿ.
ಹಾಂ.